ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ನಾವು ಇಲ್ಲಿ ತನಕ ಒಟ್ಟು 10ನೇ ಸ್ತೋತ್ರದಲ್ಲಿ, 10ನೇ ಅಧ್ಯಾಯದಲ್ಲಿ ಒಟ್ಟು 16 ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಮುಂದಿನ 4 ಶ್ಲೋಕಗಳ ಚಿಂತನೆಯನ್ನು ಇಂದು ಮಾಡೋಣ. 15 ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ, 16 ಶ್ಲೋಕದಿಂದ ಇಂದು ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ದಿತಿಜಾಂತಪ್ರದ ಚಕ್ರ ದರಗದ ಯುಗ್ವರ ಬಾಹೋ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಈ ಶ್ಲೋಕದಲ್ಲಿ, ಹಿಂದಿನ ಶ್ಲೋಕದಲ್ಲಿ ನಮಗೆ ಗ್ರಹ ವಕ್ಷೋವರ ಪರಮಾತ್ಮನ ವಕ್ಷಸ್ಥಳವನ್ನು ವರ್ಣನೆ ಮಾಡಿ, ಈ ಶ್ಲೋಕದಲ್ಲಿ ಪರಮಾತ್ಮನ ಬಾಹು ಕೈಗಳು ಹೇಗಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಚಕ್ರ ದರ ಗದಾ ಯುಗ್ವರ ಬಾಹು, ಪರಮಾತ್ಮ ತನ್ನ ಕೈಯಲ್ಲಿ ಚಕ್ರ, ಸುದರ್ಶನ ಚಕ್ರವನ್ನು ಪರಮಾತ್ಮ ಹಿಡಿದುಕೊಂಡಿದ್ದಾನೆ. ಅದೇ ರೀತಿಯಾಗಿ ದರ, ದರ ಅಂತ ಹೇಳಿದ್ರೆ ಶಂಖ ಅಂತ ಅರ್ಥ. ಪರಮಾತ್ಮ ತನ್ನ ಕೈಯಲ್ಲಿ ಪಾಂಚಜನ್ಯ ಶಂಖವನ್ನು ಹಿಡಿದುಕೊಂಡಿದ್ದಾನೆ. ಗದಾ ಅಂತ ಹೇಳಿದ್ರೆ ಗದೆ, ಕೌಮೋದಕಿ ಎಂಬಂತಹ ಗದೆಯನ್ನು ಹಿಡಿದುಕೊಂಡಿದ್ದಾನೆ ಪರಮಾತ್ಮ. ಇಷ್ಟೆಲ್ಲವನ್ನೂ ಕೂಡ ಪರಮಾತ್ಮ ತನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದಾನೆ. ಯಾಕೆ ಹಿಡಿದುಕೊಂಡಿದ್ದಾನೆ ಅಂತ ಹೇಳಿದ್ರೆ ದಿತಿಜಾಂತ ಪ್ರದ, ರಾಕ್ಷಸರ ದೈತ್ಯರ ಸಂಹಾರಕ್ಕೋಸ್ಕರ ಪರಮಾತ್ಮ ಇದನ್ನು ಹಿಡಿದುಕೊಂಡಿದ್ದಾನೆ ಅಂತ. ದಿತಿ ಅಂತ ಹೇಳಿದ್ರೆ ದಿತಿ ದೇವಿ, ಕಶ್ಯಪರ ಹೆಂಡತಿ. ದಿತಿಜ ಅಂತ ಹೇಳಿದ್ರೆ ಆ ದಿತಿ ದೇವಿಯಲ್ಲಿ ಹುಟ್ಟಿದವರು, ಅರ್ಥಾತ್ ದೈತ್ಯರು. ಅವರಿಗೆ ಅಂತ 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 ಹೇಳಿದ್ರೆ ಕೊನೆ, ಸಂಹಾರ. ಅವರನ್ನು ಸಂಹಾರ ಅವರಿಗೆ ಸಂಹಾರವನ್ನು ಪ್ರದ ಅಂದ್ರೆ ಕೊಡುವಂಥದ್ದು ಅಂತ.
ತಾತ್ಪರ್ಯ, ದೈತ್ಯರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಪರಮಾತ್ಮ ತನ್ನ ಬಾಹುವಿನಲ್ಲಿ, ಕೈಗಳಲ್ಲಿ ಚಕ್ರ ದರ ಗದ, ಚಕ್ರ ಅಂದ್ರೆ ಸುದರ್ಶನ ಚಕ್ರ, ಪಾಂಚಜನ್ಯ ಶಂಖ, ದರ ಅಂತ ಹೇಳಿದ್ರೆ ಗದ ಅಂತ ಹೇಳಿದ್ರೆ ಕೌಮೋದಕಿ ಎಂಬಂತಹ ಗದೆ, ಇದನ್ನು ಯುಕ್ ಯುಕ್ ಅಂತ ಹೇಳಿ ಹಿಡಿದುಕೊಂಡಿರುವುದು, ಜೊತೆಗಿರುವುದು ಅಂತ. ಇವುಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವಂತಹ ವರಬಾಹು, ವರ ಅಂದ್ರೆ ಶ್ರೇಷ್ಠ ಅಂತ, ಅಂತಹ ದೈತ್ಯರನ್ನು ಸಂಹಾರ ಮಾಡುವಂತಹ ಶಂಖ ಚಕ್ರ ಗದೆಗಳನ್ನು ಹಿಡಿದುಕೊಂಡಿರುವಂತಹ ಶ್ರೇಷ್ಠ ಭುಜಗಳು ಪರಮಾತ್ಮನ ಭುಜಗಳು. ಅಂತಹ ಭುಜಗಳುಳ್ಳಂತಹ ಪರಮಾತ್ಮನೇ ನೀನು ಕರುಣಾಪೂರ್ಣ, ಕರುಣಾ ಸಮುದ್ರ, ಹಾಗೆ ವರಪ್ರದ, ಬೇಡಿದಂತಹ ವರಗಳನ್ನು ಕೊಡುವಂತಹವನು ನೀನು. ಇಂತಹ ನೀನು ತೇ ಚರಿತಂ ಮೇ ಜ್ಞಾಪಯ, ನಿನ್ನ ದಿವ್ಯವಾದಂತಹ ಚರಿತ್ರೆಯನ್ನು ನನಗೆ ತಿಳಿಸಿಕೊಡು ಎಂಬುದಾಗಿ ಆಚಾರ್ಯರು ಈ ಶ್ಲೋಕದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಪರಮಜ್ಞಾನ ಮಹಾನಿಧಿ ವದನ ಶ್ರೀರಮಣೇಂದೋ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಈ ಶ್ಲೋಕದಲ್ಲಿ ಪರಮಾತ್ಮನ ವದನವನ್ನು, ಮುಖವನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆ ಮುಖ ಹೇಗಿದೆ ಅಂತ ಹೇಳಿದ್ರೆ ಪರಮಜ್ಞಾನ ಮಹಾನಿಧಿ ವದನ ಅಂತ. ಪರಮಜ್ಞಾನ ಅಂತ ಹೇಳಿದ್ರೆ ಪರಮ ಅಂದ್ರೆ ಶ್ರೇಷ್ಠ, ಶ್ರೇಷ್ಠವಾದಂತಹ ಜ್ಞಾನ ಅಂದ್ರೆ ಪರಮಾತ್ಮನ ಜ್ಞಾನ ಸರ್ವಜ್ಞಾನ, ಪರಮಾತ್ಮ ಸರ್ವಜ್ಞ. ಹಾಗಾಗಿ ಪರಮಜ್ಞಾನ ಮಹಾನಿಧಿ, ಆ ಶ್ರೇಷ್ಠ ಜ್ಞಾನವೇನೆ ಅದು ದೊಡ್ಡ ನಿಧಿ, ಅದೇ ದೊಡ್ಡ ಸಂಪತ್ತು. ಅಂತಹ ಶ್ರೇಷ್ಠ ಜ್ಞಾನ ಎಲ್ಲಿದೆ ಅಂತ ಹೇಳಿದ್ರೆ ಅದು ವದನ, ಪರಮಾತ್ಮನ ಮುಖದಲ್ಲಿ ಆ ಒಂದು ಸಮಗ್ರ ಜ್ಞಾನ ಇದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ತಾತ್ಪರ್ಯ ಇಷ್ಟು, ಆ ಜ್ಞಾನ ನಮಗೆ ಗೊತ್ತಾಗೋದು ಪರಮಾತ್ಮನ ವದನದಿಂದಾಗಿ. ಯಾವುದೇ ಒಬ್ಬ ವ್ಯಕ್ತಿ ಜ್ಞಾನಿ ಅಂತ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ ಅವನ ಬಾಯಿಂದ ನಾಲ್ಕು ಮಾತನ್ನು ಕೇಳಿದಾಗ ನಮ್ಗೆ ಅರಿವಾಗಿ ಬಿಡುತ್ತೆ, ಇವನು ಜ್ಞಾನಿ ಹೌದು ಅಲ್ಲೋ ಅಂತ. ಹಾಗೆ ಪರಮಾತ್ಮನ ಬಾಯಿಯಿಂದಾಗಿ ಯಾವ ಸಮಸ್ತ ಜ್ಞಾನಗಳು ಕೂಡ ಹೊರಗಡೆ ಬರ್ತಾವೆ ಅಂದ್ರೆ ತನ್ನ ವದನದಿಂದಾಗಿ, ಬಾಯಿಯಿಂದಾಗಿ ಶ್ರೇಷ್ಠ ಜ್ಞಾನವನ್ನು ಜಗತ್ತಿಗೆ ಉಪದೇಶ ಮಾಡುವಂಥವನು ಪರಮಾತ್ಮ. ಅಂತಹ ಒಳ್ಳೆ ಮುಖವುಳ್ಳಂಥವನೇ. ಮತ್ತು ಶ್ರೀರಮಣೇಂದು, ಶ್ರೀರಮಣೇಂದು ಅಂತ ಹೇಳಿದ್ರೆ ಲಕ್ಷ್ಮೀದೇವಿಯ ಪತಿಯೇ ಮತ್ತು ಇಂದು, ಇಂದು ಅಂತ ಹೇಳಿದ್ರೆ ಚಂದ್ರ, ಅಂದ್ರೆ ಲಕ್ಷ್ಮೀದೇವಿಗೆ ರಮಣವನ್ನು ಕೊಡುವುದರಲ್ಲಿ, ರಮಣ ಅಂತ ಹೇಳಿದ್ರೆ ಸುಖ ಅಂತ, ಲಕ್ಷ್ಮೀದೇವಿಗೆ ಸುಖವನ್ನು ಕೊಡುವುದರಲ್ಲಿ ನಿನ್ನ ಮುಖ ಚಂದ್ರನಂತೆ ಇದೆ ಅಂತ. ಅಂದ್ರೆ ಚಂದ್ರನನ್ನು ನೋಡಿದರೆ, ಹುಣ್ಣಿಮೆಯ ಚಂದ್ರನನ್ನು ನೋಡಿದರೆ ತುಂಬಾ ಮನಸ್ಸಿಗೆ ಸಂತೋಷ ಆಗುತ್ತೆ, ಒಳ್ಳೆಯ ತಂಪು ಕೊಡುತ್ತೆ. ಹಾಗೆ ಪರಮಾತ್ಮನ ಮುಖವನ್ನು ಲಕ್ಷ್ಮೀದೇವಿ ಯಾವಾಗಲೂ ಕೂಡ ನೋಡ್ತಾ ಇರ್ತಾಳೆ. ಅದರಿಂದಾಗಿ ಚಂದ್ರನನ್ನು ನೋಡಿದರೆ ಯಾವ ರೀತಿಯಾಗಿ ಆನಂದ ಉಂಟಾಗುತ್ತೋ ಮನಸ್ಸಿಗೆ, ಆ ರೀತಿಯಾಗಿ ಪರಮಾತ್ಮನ ಮುಖವನ್ನು ನೋಡಿದರೆ ಮಹಾಲಕ್ಷ್ಮೀ ದೇವಿಗೆ ಆನಂದ ಆಗುತ್ತೆ. ಅಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಅಂತ ಆಚಾರ್ಯರು ಮಾಡ್ತಾ ಇದ್ದಾರೆ. ಇಲ್ಲಿ ಪರಮಜ್ಞಾನ ಮಹಾನಿಧಿ ವದನ ಅಂದ್ರೆ ಎಲ್ಲ ಜ್ಞಾನಕ್ಕೆ ನಿನ್ನ ಬಾಯಿ ಆಶ್ರಯ ಆಗಿದೆ ಎಂಬುದಾಗಿ ಹೇಳ್ತಾರೆ. ನಾವು ಮೊದಲನೇ ಅಧ್ಯಾಯದಲ್ಲಿ ಕೇಳುವಂತೆ ಸಂತತಂ ಚಿಂತಯೇತ್ ಕಂಠಂ ಭಾಸ್ವತ್ ಕೌಸ್ತುಭ ಭಾಸಕಂ ವೈಕುಂಠಸ್ಯ ಅಖಿಲಾಹ ವೇದಾಹ ಉದ್ಗೀರ್ಯಂತೆ ಅನಿಶಮ್ಯತಃ ಅಂತ ಪರಮಾತ್ಮನ ಕಂಠ ಯಾವ್ದು ರೀತಿಯಾಗಿದೆ ಅಂದ್ರೆ ಎಲ್ಲ ವೇದಗಳು, ಸಮಸ್ತ ವೇದಗಳು ಕೂಡ ಯಾವ ಪರಮಾತ್ಮನ ಕಂಠದಿಂದಾಗಿ, ಕುತ್ತಿಗೆಯಿಂದಾಗಿ ಹೊರಗಡೆ ಬರ್ತಾವೋ ಅಂತಹ ಕುತ್ತಿಗೆಯನ್ನು ಚಿಂತನೆ ಮಾಡಬೇಕು ಅಂತ ಆಚಾರ್ಯರು ತಿಳಿಸಿದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ ಪರಮಜ್ಞಾನ ಮಹಾನಿಧಿ ವದನ ಅಂತ. ಹಾಗಾಗಿ ಪರಮಾತ್ಮನ ಕುತ್ತಿಗೆ, ಬಾಯಿ ಎಲ್ಲವೂ ಕೂಡ ಸದಾಕಾಲ ಜ್ಞಾನಕ್ಕೆ ಆಶ್ರಯವಾದದ್ದು, ನಿರಂತರವಾಗಿ ಉಪದೇಶವನ್ನು ಮಾಡುವಂತಹ ವದನ, ಬಾಯಿ, ಪರಮಾತ್ಮನ ಬಾಯಿ ಎಂಬುದಾಗಿ ನಾವು ತಿಳಿಬೇಕು. ಇನ್ನೊಂದು ಇಲ್ಲಿ ಒಂದು ಪದಪ್ರಯೋಗವನ್ನು ಆಚಾರ್ಯರು ಮಾಡಿದ್ದಾರೆ, ಶ್ರೀರಮಣ ಇಂದೋ ಅಂತ. ಇಂದು ಅಂತ ಹೇಳಿದ್ರೆ ಚಂದ್ರ ಅಂತ, ಇಂದೋ ಅಂತ ಹೇಳಿ ಚಂದ್ರನೇ ಅಂತ ಸಂಬೋಧನೆ. ಪರಮಾತ್ಮನಿಗೆ ಇಂದು ಎಂಬುದ ಶಬ್ದದಿಂದಾಗಿ ಕರೆದಿದ್ದಾರೆ. ಇದೇ ಇಂದು ಶಬ್ದವನ್ನ ಐತರೇಯೋಪನಿಷತ್ತಿನಲ್ಲಿ ಇಂದು ಅಂತ ಒಂದು ಶಬ್ದ ಬರುತ್ತೆ. ಅದಕ್ಕೆ ಭಾಷ್ಯವನ್ನು ಬರಿಬೇಕಾದ್ರೆ ಆಚಾರ್ಯರು ಹೇಳ್ತಾರೆ, ಪರಮಾತ್ಮ ಯಾಕೆ ಇಂದು ಅಂತ ಕರೆಸ್ಕೊಳ್ತಾನೆ ಅಂತ ಹೇಳಿದ್ರೆ ಇಷ್ಟಪ್ರಧಾನ ಶೀಲತ್ವಾತ್ ಇಂದುಹು ಎಂಬುದಾಗಿ. ಅಂದ್ರೆ ಬೇಡಿದಂತಹ ಇಷ್ಟಗಳನ್ನು ಪ್ರದಾನ ಕೊಡುತ್ತಾನೆ ಪರಮಾತ್ಮ, ಹಾಗಾಗಿ ಪರಮಾತ್ಮ ಇಂದು ಅಂತ ಕರೆಸ್ಕೊಳ್ತಾನೆ ಅಂತ ಐತರೇಯೋಪನಿಷತ್ತಿಗೆ ಭಾಷ್ಯವನ್ನು ಬರಿಬೇಕಾದ್ರೆ ಆಚಾರ್ಯರು ಹೇಳ್ತಾರೆ. ಹೀಗೆ ಪರಮಾತ್ಮ ಇಂದೋ, ಶ್ರೀರಮಣ ಇಂದೋ, ಚಂದ್ರ ಎಂಬುದಾಗಿ ಆಚಾರ್ಯರು ಇಲ್ಲಿ ಪರಮಾತ್ಮನ ಕರೆದಿದ್ದಾರೆ. ಅಂತಹ ಪರಮಾತ್ಮನೇ ಚಂದ್ರನಂತೆ ಮುಖವುಳ್ಳಂತವನೇ, ಎಲ್ಲ ಜ್ಞಾನಗಳಿಗೆ ಆಶ್ರಯನಾದವನೇ, ನೀನು ನಿನ್ನ ಮಂಗಳಕರವಾದಂತಹ ಚರಿತ್ರೆಯನ್ನು ನಮಗೆ ತಿಳಿಸಿಕೊಟ್ಟು ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಆಚಾರ್ಯರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ನಿಖಿಲಾಘೌಘ ವಿನಾಶಕ ಪರಸೌಖ್ಯಪ್ರದ ದೃಷ್ಟೇ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ. ಇಷ್ಟು ಪರಮಾತ್ಮನ ಮುಖವನ್ನು ವರ್ಣನೆ ಮಾಡಿ ಆ ಪರಮಾತ್ಮನ ದೃಷ್ಟಿ, ದರ್ಶನ, ಅದರ ಮಹತ್ವವನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮನ ದರ್ಶನ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ನಿಖಿಲಾಘೌಘ ವಿನಾಶಕ ಪರಸೌಖ್ಯಪ್ರದ ದೃಷ್ಟಿ. ನಿಖಿಲ ಅಂದ್ರೆ ಎಲ್ಲ ವಿಧವಾದಂತಹ, ಅಘ ಅಂದ್ರೆ ಪಾಪಗಳು, ಓಘ ಅಂದ್ರೆ ಸಮೂಹ, ನಮ್ಮ ಎಲ್ಲ ವಿಧವಾದಂತಹ ಪಾಪದ ಮೂಟೆಗಳನ್ನು ವಿನಾಶಕ, ನಾಶ ಮಾಡುವಂತಹ, ಅಷ್ಟು ಮಾತ್ರ ಅಲ್ಲ, ಪಾಪಗಳನ್ನು ನಾಶ ಮಾಡುವುದು ಮಾತ್ರ ಅಲ್ಲ, ಪರಸೌಖ್ಯ, ಪರ ಅಂದ್ರೆ ಶ್ರೇಷ್ಠವಾದದ್ದು, ಸೌಖ್ಯ ಅಂತ ಹೇಳಿದ್ರೆ ಸುಖ, ಶ್ರೇಷ್ಠ ಸುಖ ಅರ್ಥಾತ್ ಮೋಕ್ಷ ಎಂಬಂತಹ ಶ್ರೇಷ್ಠ ಸುಖವನ್ನು ಕೊಡುವಂತಹ ದೃಷ್ಟಿ, ನೋಡುವಿಕೆ ಯಾರದ್ದು ಅಂತ ಹೇಳಿದ್ರೆ ಪರಮಾತ್ಮನದ್ದು ಅಂತ. ಪರಮಾತ್ಮ ಪ್ರೀತಿಯಿಂದಾಗಿ ಇವನು ನನ್ನ ನಿಜವಾದಂತಹ ಭಕ್ತ ಅಂತ ನಮ್ಮ ಕಡೆ ಕರುಣೆಯಿಂದ ನೋಡಿದರೆ ಸಾಕು, ನಮ್ಮ ಎಲ್ಲ ವಿಧವಾದಂತಹ ಪಾಪಗಳೂ ಕೂಡ ನಾಶ ಆಗಿ ಪರಮಾತ್ಮ ನಮಗೆ ಪರಸೌಖ್ಯ, ಶ್ರೇಷ್ಠವಾದಂತಹ ಸುಖವನ್ನು ಕೊಡುತ್ತಾನೆ. ಇಷ್ಟು ಕೊಡುವಂತಹ ಸಾಮರ್ಥ್ಯ ಪರಮಾತ್ಮನ ದೃಷ್ಟಿಗೆ ಇದೆ ಎಂಬುದಾಗಿ ಹೇಳ್ತಾರೆ. ಹೇಗೆ ನಾವು ಕೇಳಿದಂತೆ ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾಸ ಅಂತ ಬ್ರಹ್ಮರುದ್ರಾದಿ ದೇವತೆಗಳಿಗೆ ಅವರವರ ಪದವಿಯನ್ನು ಕೊಡುವಂತಹ ಸಾಮರ್ಥ್ಯ ಯಾರಿಗಿದೆ? ಮಹಾಲಕ್ಷ್ಮೀ ದೇವಿಯ ಅಪಾಂಗಲವಕ್ಕೆ, ಕಡೆಗಣ್ಣಿನ ನೋಟಕ್ಕೆ ಇದೆ ಅಂತ ಕೇಳಿದೆವು. ಹಾಗೆ ನಮಗೆ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯವೇನೆ ಆ ಪರಮಾತ್ಮನ ದೃಷ್ಟಿಗೆ ಇದೆ ಎಂಬುದಾಗಿ ಹೇಳ್ತಾರೆ. ಅಂತಹ ಪರಮಾತ್ಮನೇ, ನಿನ್ನ ದಿವ್ಯವಾದಂತಹ ಮಂಗಳಕರವಾದಂತಹ ಚರಿತ್ರೆಯನ್ನು ನೀನು ನನಗೆ ತಿಳಿಸಿ ಅನುಗ್ರಹವನ್ನು ಮಾಡು ಎಂಬುದಾಗಿ ಆಚಾರ್ಯರು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಇಷ್ಟು ಪ್ರಾರ್ಥನೆಯನ್ನು ಮಾಡಿ ಕೊನೆಗೆ ಈ 10ನೇ ಸ್ತೋತ್ರದ ಉಪಸಂಹಾರವನ್ನು ಆಚಾರ್ಯರು ಮಾಡ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಪರಮಾನಂದ ಸುತೀರ್ಥ ಸುಮುನಿ ರಾಜೋ ಹರಿಗಾಥಾಂ ಕೃತವಾನ್ ನಿತ್ಯ ಸುಪೂರ್ಣಕ ಪರಮಾನಂದ ಪದೈಷಿ. ಇಲ್ಲಿ ಹೇಳ್ತಾ ಇದ್ದಾರೆ ಪರಮಾನಂದ, ನಿತ್ಯ ಸುಪೂರ್ಣಕ ಪರಮಾನಂದ ಐಶಿ ಅಂತ. ನಿತ್ಯ ಅಂತ ಹೇಳಿದ್ರೆ ಪರಮಾತ್ಮ ನಿತ್ಯ, ಅವನಿಗೆ ಹುಟ್ಟಿಲ್ಲ ಸಾವಿಲ್ಲ, ಅಂತಹ ನಿತ್ಯನಾದಂತಹ ಸುಪೂರ್ಣಕ, ಸುಪೂರ್ಣಕ ಅಂತ ಹೇಳಿದ್ರೆ ಚೆನ್ನಾಗಿ ಪರಿಪೂರ್ಣನಾದಂತಹ ಪರಮಾತ್ಮ, ಅಂತಹ ಅನಾದಿ ನಿತ್ಯನಾದಂತಹ ಪರಿಪೂರ್ಣನಾದಂತಹ ಪರಮಾನಂದ, ಶ್ರೇಷ್ಠ ಆನಂದ ಸ್ವರೂಪಿಯಾದಂತಹವನು ಪರಮಾತ್ಮ. ಅಂತಹ ಪರಮಾತ್ಮನ ಪದೈಷಿ ಅಂದ್ರೆ ಅವನ ಸ್ಥಾನವನ್ನು ಏಷಿ, ಏಷಿ ಅಂತ ಹೇಳಿ ಬಯಸುವಂತಹ ಪರಮಾನಂದ ಸುತೀರ್ಥ ಸುಮುನಿರಾಜ. ಪರಮಾನಂದ ಅಂತ ಹೇಳಿದ್ರೆ ಒಳ್ಳೆಯ ಆನಂದವನ್ನು ನಮಗೆ ಕೊಡುವಂತಹ ಸುತೀರ್ಥ, ಒಳ್ಳೆ ಶಾಸ್ತ್ರ ಗ್ರಂಥಗಳನ್ನು ರಚನೆ ಮಾಡಿರುವಂತಹ ಮುನಿರಾಜ ಅಂದ್ರೆ ಶ್ರೇಷ್ಠ ಮುನಿಗಳಾದಂತಹ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಹರಿಗಾಥಾಂ ಕೃತವಾನ್, ಈ ಪರಮಾತ್ಮನ ಗಾಥ ಅಂದ್ರೆ ಸ್ತೋತ್ರ ಅಂತ, ಇಂತಹ ಸ್ತೋತ್ರವನ್ನು ಕೃತವಾನ್ ರಚನೆ ಮಾಡಿದ್ದಾರೆ ಎಂಬುದಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು, ಆಚಾರ್ಯರು ಈ ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಇದು ಯಾರ ಸ್ತೋತ್ರ ಅಂತ ಹೇಳಿದ್ರೆ ನಿತ್ಯ ಸುಪೂರ್ಣಕ ಪರಮಾನಂದ ಅಂದ್ರೆ ಪರಮಾತ್ಮ ಅನಾದಿ ನಿತ್ಯ ಮತ್ತು ಪರಿಪೂರ್ಣನಾದಂಥವನು, ಅಂತಹ ಪರಿಪೂರ್ಣನಾದಂತಹ ಅನಾದಿ ನಿತ್ಯನಾದಂತಹ ಶ್ರೇಷ್ಠ ಆನಂದ ಸ್ವರೂಪಿಯಾದಂತಹ ಪರಮಾತ್ಮನ ಪದಂ ಏಷಿ ಅಂದ್ರೆ ಅವನ ಸ್ಥಾನವನ್ನು, ಅರ್ಥಾತ್ ಅವನ ಲೋಕವನ್ನು, ಅವನ ನಿಜವಾದಂತಹ ಸ್ವರೂಪವನ್ನು ನೋಡಬೇಕು ಅಂತ ಬಯಸುವಂಥವರು ಯಾರು? ಮಧ್ವಾಚಾರ್ಯರು. ಅಂತಹ ಬಯಸುವಂತಹ ಮಧ್ವಾಚಾರ್ಯರು ಪರಮಾನಂದ, ನಮಗೆ ಒಳ್ಳೆ ನಮ್ಮ ಆನಂದವನ್ನು, ಸ್ವರೂಪಾನಂದ, ಸ್ವರೂಪಾನಂದ ಅಂತ ಹೇಳಿದ್ರೆ ಮೋಕ್ಷ, ಒಳ್ಳೆ ಮೋಕ್ಷವನ್ನೇ ಕೊಡುವಂತಹ ಶಾಸ್ತ್ರವನ್ನು ರಚನೆ ಮಾಡಿದಂಥವರು ಅಂತ. ಅಂದ್ರೆ ಮಧ್ವಾಚಾರ್ಯರಿಗೆ ಒಟ್ಟು ಎರಡು ವಿಶೇಷಣ. ಒಂದು, ಪರಮಾತ್ಮನ ಸ್ವರೂಪವನ್ನು ಬಯಸುವಂಥವರು, ಪರಮಾತ್ಮನ ದರ್ಶನ ಆಗಬೇಕು ಅಂತ ಬಯಸುವಂಥವರು ಮಧ್ವಾಚಾರ್ಯರು. ಇನ್ನೊಂದು ಪರಮಾನಂದ ಸುತೀರ್ಥ ಮುನಿರಾಜ, ನಮಗೆ ಒಳ್ಳೆಯ ಆನಂದವನ್ನು ಕೊಡುವಂತಹ, ಮೋಕ್ಷವನ್ನು ಕೊಡುವಂತಹ ಶಾಸ್ತ್ರವನ್ನು ರಚನೆ ಮಾಡಿದಂತಹ ಮುನಿರಾಜ, ಅಂದ್ರೆ ಶ್ರೇಷ್ಠ ಯತಿಗಳಾದಂತಹ ಮಧ್ವಾಚಾರ್ಯರು ಈ ಒಂದು ಪರಮಾತ್ಮನ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅರ್ಥಾತ್ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವುದರಿಂದಾಗಿ ನಮ್ಮ ಸ್ವರೂಪಾನಂದದ ಅಭಿವ್ಯಕ್ತಿ, ಅರ್ಥಾತ್ ಮೋಕ್ಷವನ್ನು ಪಡೆಯಲಿಕ್ಕೆ ಈ ಒಂದು ಸ್ತೋತ್ರಗಳ ಅಧ್ಯಯನ ಚಿಂತನೆ ಎಂಬುದು ನಮಗೆ ಸಹಕಾರಿಯಾಗುತ್ತೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಒಟ್ಟು 19 ಶ್ಲೋಕ ಇರುವಂತಹ ಈ ದಶಮ ಸ್ತೋತ್ರ 10ನೇ ಅಧ್ಯಾಯ ಇಲ್ಲಿಗೆ ಮುಗಿಯುತ್ತೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.